ಯುವ ನೇತಾರ, ಅಭಿವೃದ್ಧಿಯ ಹರಿಕಾರ, ಜನಪ್ರಿಯ ಸಂಸದರಾದ ಸನ್ಮಾನ್ಯ ಶ್ರೀ ಬಿ ವೈ ರಾಘವೇಂದ್ರರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಬಿವೈಆರ್ ಅಭಿಮಾನಿಗಳ ಬಳಗ, ಶಿವಮೊಗ್ಗ.
ಗುಡ್ಡೇಕಲ್ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಆಡಿಕೃತ್ತಿಕೆ ಹರೋಹರ ಜಾತ್ರೋತ್ಸವಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್, ಗುಡ್ಡೇಕಲ್, ಶಿವಮೊಗ್ಗ. ಶಿವಮೊಗ್ಗ ಗುಡ್ಡೇಕಲ್ಲು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಭರಣಿ ಮತ್ತು ಆಡಿಕೃತ್ತಿಕೆ ಹರೋಹರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಭಕ್ತರಿಗೆ ಆದರದ ಸ್ವಾಗತ. ಸ್ವಾಗತ ಕೋರುವವರು ಮೋಹನ್ ರೆಡ್ಡಿ, ಅಧ್ಯಕ್ಷರು, ಶಿವಮೊಗ್ಗ ನಗರ ಬಿಜೆಪಿ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತಾಳಗುಪ್ಪ ಹೋಬಳಿಯ ಬಾಳೆಗಾರು ಸಮೀಪ ಶನಿವಾರ ಸಂಜೆ ಓಮ್ನಿ ಕಾರು ಹಾಗೂ ಪಿಕಪ್ ವಾಹನದ ನಡುವೆ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಓರ್ವ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿದ್ದು, ಏಳು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಎನ್ಆರ್ಪುರದಿಂದ ಜೋಗ ಜಲಪಾತ ವೀಕ್ಷಿಸಿ ವಾಪಸ್ಸಾಗುತ್ತಿದ್ದ ಓಮ್ನಿ ಕಾರಿಗೆ ಸಾಗರದಿಂದ ಬರುತ್ತಿದ್ದ ಪಿಕಪ್ ಡಿಕ್ಕಿ ಹೊಡೆದಿದೆ. ಅಪಘಾತದ ರಭಸಕ್ಕೆ ಓಮ್ನಿ ಕಾರಿನಲ್ಲಿದ್ದ ಪ್ರಯಾಣಿಕರಲ್ಲಿ ಐವತ್ತಾರು ವರ್ಷದ ಶೇಖರ್ ಎಂಬುವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಘಟನಾ ಸ್ಥಳಕ್ಕೆ ತಕ್ಷಣ ದೌಡಾಯಿಸಿದ ಪೇಷಂಟ್ ರಿಲೀಫ್ ತಂಡದ ಸದಸ್ಯರು ಗಾಯಾಳುಗಳನ್ನು ಸಾಗರ ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮೆರೆದಿದ್ದಾರೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಸಾಗರ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಗಾಯಾಳುಗಳಿಗೆ ಸೂಕ್ತ ಚಿಕಿತ್ಸೆ ನೀಡಲು ವೈದ್ಯರಿಗೆ ಸೂಚಿಸಿದರು. ಆ ಬಳಿಕ ಗಂಭೀರವಾಗಿ ಗಾಯಗೊಂಡವರನ್ನು ಶಿವಮೊಗ್ಗಕ್ಕೆ ರವಾನಿಸಲು ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ಝೀರೋ ಟ್ರಾಫಿಕ್ ವ್ಯವಸ್ಥೆ ಮಾಡಿ ಆಂಬ್ಯುಲೆನ್ಸ್ಗೆ ಅನುವು ಮಾಡಿಕೊಟ್ಟರು. ಅಪಘಾತದಲ್ಲಿ ಮೃತಪಟ್ಟ ಶೇಖರ್ ಅವರ ಜೊತೆಗೆ ಮೂವತ್ತೈದು ವರ್ಷದ ಮಧುರ, ಐವತ್ತೇಳು ವರ್ಷದ ಕಮಲ, ಮೂವತ್ತೆರಡು ವರ್ಷದ ಮಾನಸ, ನಲವತ್ತೊಂಬತ್ತು ವರ್ಷದ ಸಿರಿಜಾ, ಇಪ್ಪತ್ತಾರು ವರ್ಷದ ಭಾವನಾ, ಎರಡು ವರ್ಷದ ಪುಟ್ಟ ಬಾಲಕ ಮತ್ತು ಮೂವತ್ತು ವರ್ಷದ ಸಂಚಿತ್ ಅವರಿಗೆ ಗಾಯಗಳಾಗಿವೆ. ಹೆಚ್ಚಿನ ಚಿಕಿತ್ಸೆಗಾಗಿ ಅವರನ್ನು ಶಿವಮೊಗ್ಗ ಜಿಲ್ಲಾಸ್ಪತ್ರೆ ಹಾಗೂ ಖಾಸಗಿ ಆಸ್ಪತ್ರೆಗಳಿಗೆ ದಾಖಲಿಸಲಾಗಿದೆ.
ಹಲೋ ಹಲೋ, ಒಂದು ಒಂದಿಷ್ಟು ಜನ ಸರ್ಜಿ ಹೋಗಿದ್ದಾರೆ, ಸರ್ಜಿ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಇವರಿಗೆ ಮ್ಯಾಕ್ಸಿ ಕಳಿಸ್ತೀನಿ. ಹಾ, ಎರಡರಲ್ಲೂ ಇದ್ದಾರೆ. ಹಾ, ಎರಡು ಕಡೆ ಕಳಿಸ್ತೀವಿ. ಸರ್ಜಿ ಮಗು ಒಂದು ಆಕ್ಸಿಡೆಂಟ್ ಆಗಿದೆ, ತಲೆ ಹೊಡೆತ ಬಿದ್ದಿದೆ.
ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನ ಇದೇ ಆಗಸ್ಟ್ ಹದಿನಾರನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತೆ ಆಗ್ತಡ, ಇಂದೇ ಭೇಟಿ ನೀಡಿ. ಸ್ಥಳ ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಎಲ್ಲರಿಗೂ ನಮಸ್ಕಾರ. ಶಿವಮೊಗ್ಗ ಜಿಲ್ಲೆಯ ಎಲ್ಲ ಜನತೆಗೆ ಶ್ರೀ ಆಡಿಕೃತಿಕೆ ಬಾಲಸುಬ್ರಹ್ಮಣ್ಯ ಸ್ವಾಮಿಯ ಜಾತ್ರೆಯ ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿಯಲ್ಲಿ ನಮ್ಮ ಹೆಮ್ಮೆಯ ಸಂಸದರಾದಂಥ ಶ್ರೀ ಬಿ ವೈ ರಾಘವೇಂದ್ರರವರ ಐವತ್ತ್ ಮೂರನೆಯ ಹುಟ್ಟುಹಬ್ಬವನ್ನು, ಆ ಹುಟ್ಟುಹಬ್ಬದ ಈ ಆಚರಣೆಯ ಸಂದರ್ಭದಲ್ಲಿ ಅವರಿಗೆ ಭಗವಂತ ಹೆಚ್ಚಿನ ಒಂದು ಆರೋಗ್ಯ, ಐಶ್ವರ್ಯ ಮತ್ತು ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ಮಂತ್ರಿ ಆಗುವಂಥ ಒಂದು ಯೋಗವನ್ನು ಕರುಣಿಸಲಿ ಈ ವರ್ಷ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಶಿವಮೊಗ್ಗ ಜಿಲ್ಲೆಯ ಸಮಸ್ತ ಬಲಿಜ ಸಮಾಜದ ಬಾಂಧವರು ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲಾ ಪತ್ತಿನ ಸಹಕಾರ ನಿಯಮಿತದ ಒಂದು ಆಡಳಿತ ಮಂಡಳಿಯಿಂದ ಮತ್ತು ಎಲ್ಲ ನಮ್ಮ ಶಿವಮೊಗ್ಗ ಜಿಲ್ಲೆಯ ಬಲಿಜ ಬಾಂಧವರಿಂದ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಧನ್ಯವಾದ.
ಇದ್ದಾರೆ. ಹಾ, ಎರಡು ಕಡೆ ಕಳಿಸ್ತೀವಿ. ಸರ್ಜಿ ಮಗು ಒಂದು ಆಕ್ಸಿಡೆಂಟ್ ಆಗಿದೆ, ತಲೆ ಹೊಡೆತ ಬಿದ್ದಿದೆ, ಅದಕ್ಕೆ ಸರ್ಜಿ ಕಳಿಸಿದ್ದೀನಿ. ಇವರಿಗೂ ಸಹ ಮ್ಯಾಕ್ಸಿ ಕಳಿಸ್ತೀನಿ. ಈಗ ನೀವು ಯಾರು ಬಂದ್ಬಿಡಿ ಇಮಿಡಿಯೇಟ್ಲಿ. ಈಗ ಶಿವಮೊಗ್ಗ ಈಗ ಸಾಗರ ಬಿಡ್ತಾರೆ, ಬಂದ್ಬಿಡಿ. ಹೊಡ್ರಿ ಹೊಡ್ರಿ ಬೇಗ. ಹಾ, ಅಲ್ಲ, ಗೌರ್ಮೆಂಟ್ ಇಲ್ಲಿ ಟ್ರೀಟ್ಮೆಂಟ್ ಆಗಿದೆ, ಟ್ರೀಟ್ಮೆಂಟ್ ಆಗಿ ಹೋಗ್ತಾ ಇರೋದು. ಇಲ್ಲಿ ಟ್ರೀಟ್ಮೆಂಟ್ ಮಾಡಿದೀವ್ರಿ, ಇಲ್ಲಿ ಇಲ್ಲ ಮಾಡಕ್ಕಾಗಲ್ಲ, ಅಲ್ಲಿಗೆ ಹೋಗ್ಬೇಕು, ಪ್ರೈವೇಟಿಗೆ ಹೋಗ್ಬಿಡಿ. ಹಾ.
ಹೇಳು, ಕಳ್ಸ್ಕೊಡಕ್ ಬೇಗ. ಆಮೇಲೆ ಇದಕ್ಕೆ ಆಂಬುಲೆನ್ಸಿಗೆ ಕುಂಸಿಯವ್ರಿಗೆ ಕಳ್ಸಕ್ಕೆ ಹೇಳು. ಎಲ್ಲ ಎಸ್ಕರ್ಟ್ ಎಲ್ಲ ಹೋಗಿ ಹೇಳು ಸ್ವಲ್ಪ. ನೋಡ್ಕೊಂಡೆ ಬಂದೆ ನಾನು ಹೋಗಿ. ನೋಡ್ಕೊಂಡ್ ಬಂದ್ಮೇಲೆ
ಗಾಡಿ ತೆಗೀರಿ ಮತ್ತೆ ಆ ಗಾಡಿಗೆ ಆ ಕಡೆ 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 ಗಾಡಿ ಬೇಡ ಬೇಡ ಬಿಡ, ನಾಲ್ಕು ಗಾಡಿ ಒಟ್ಟಿಗೆ ಹೋದ್ವಿ. ಇಲ್ಲಿ ಎಮರ್ಜೆನ್ಸಿ ನಮ್ದೊಂದು ಇರಲ್ಲ ಮರ. ಎಮರ್ಜೆನ್ಸಿ ಈಗ ಎಲ್ಲ ಮ್ಯಾಕ್ಸಿಗೆ, ಎಲ್ಲ ಮ್ಯಾಕ್ಸ್. ಆ ಮಗು ಒಂದು ಸರ್ಜಿ ಮಗು ಮತ್ತು ಮಗು ತಾಯಿ ಇಬ್ಬರಿಗೆ ಸರ್ಜಿ.
ಒಂದು ಬಲೆಗಾರ ಹತ್ರ ಕ್ರಾಸಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ನಾನು ತಾ ಇದಕ್ಕೂ ಕಾರ್ಗಲ್ಲಿ ಹೋಗಿದ್ದೆ, ಬರ್ತಾ ನೋಡಿದ್ದೆ, ನೋಡ್ಕೊಂಡೇ ಬಂದೆ ನಾನು. ಅಲ್ಲಿ ನೋಡಿದಾಗ ಬಹುಶಃ ಆ ಹೊಡೆದ ಹೊಡೆತಕ್ಕೆ ಓಮಿನಿ ಗಾಡಿ ಪುಡಿ ಪುಡಿ ಆಗಿಬಿಟ್ಟಿದೆ. ಗೂಡ್ಸ್ ಗಾಡಿಯನ್ನು ಬಂದು ಹೊಡೆದಿರೋದು. ಆ ನಂತರ ಕರ್ಕೊಂಡು ಹೋದರು ಅಂತ ಹೇಳಿದರು. ಅಲ್ಲಿ ನೋಡ್ಕೊಂಡು ಬಂದು ಸೀದಾ ನಾನು ಇಲ್ಲಿಗೆ ಬಂದೆ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹೊಡೆತ ಬಿದ್ದಿ ಅಂತ ಹೇಳಿ ನೋಡೋಕ್ಕೆ ಅದಕ್ಕೆ ಓಡಿ ಬಂದೆ. ನೋಡಿದ್ರೆ ಭಾಳ ಬೇಸರ ಆಗುತ್ತೆ. ಒಂದು ಸಾವಾಗಿದೆ, ಮತ್ತು ಆ ಹೆಣ್ಮಕ್ಳಿಗೆ ಹೊಡೆತ ಬಿದ್ದಿದೆ, ಮಗು ಹೊಡೆತ ಬಿದ್ದಿದೆ. ನಿಜವಾಗ್ಲೂ ಬೇಜಾರಾಗುತ್ತೆ, ಅಷ್ಟು ಇದಾಗಿದೆ. ಅದರಿಂದ ಇಮಿಡಿಯೇಟ್ಲಿ ಬಂದ ತಕ್ಷಣ ನಿಮ್ಗೆ ನೋಡೋದಲ್ಲ, ಇಮಿಡಿಯೇಟ್ಲಿ ಕೆಲವರಿಗೆ ಮ್ಯಾಕ್ಸ್ ಆಸ್ಪತ್ರೆ ಕಳಿಸಿದ್ದೀನಿ, ಕೆಲವರಿಗೆ ಸರ್ಜಿಗೆ ಕಳಿಸ್ಕೊಟ್ಟಿದ್ದೀನಿ. ಮತ್ತು ಅವ್ರ ಕಡೆಯವರಿಗೆಲ್ಲ ಫೋನ್ ಮಾಡಿ ಎಲ್ಲರಿಗೂ ತಿಳಿಸಿದ್ದೀನಿ. ಅವ್ರಿಗೆ ಆಲ್ರೆಡಿ ಬರ್ತಾ ಇದ್ದಾರೆ. ಅವರು ಇವರು ಇಲ್ಲಿಂದ ಹೋಗೋರೊಳಗೆ ಅವ್ರು ಅಲ್ಲಿಂದ ಬರಲಿಕ್ಕೆ ಅವಕಾಶ ಇದೆ, ಅದು ಬಂದು ಅವ್ರು ನೋಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲರೂ ಅಲ್ಲಿ ಕಳಿಸಿದ್ದೀವಿ. ಎರಡನೇದು, ಇವತ್ತೇನೋ ಗ್ಯಾಸು ನಮ್ಮ ಇಕ್ಕೇರಿ ರೋಡಲ್ಲಿ ಆದಿಶಕ್ತಿ ನಗರದಲ್ಲಿ ಸ್ಫೋಟ ಆಗೋಕ್ಕಾಗಿ ಪಾಪ ಉಳ್ಸಕ್ಕೆ ಹೋದವು ಇವರು, ಇವನು ಇವನಿಗೂ ಹೊಡೆತ ಬಿದ್ದು ಒಂದಿಷ್ಟು ಗಾಯ ಆಗಿದೆ, ಸುಟ್ಟೋಗಿದೆ. ಅವರು ಮಣಿಪಾಲ ಕರ್ಕೊಂಡು ಹೋಗಿದ್ದಾರಂತೆ, ಸೀರಿಯಸ್ ಆಗಿದೆ ಅಂತ ಹೇಳಿ. ಅದು ಬಹುಶಃ ಏನಕ್ಕಾಯಿತು ಏನೋ ಅಂತ ನನಗೆ ಗೊತ್ತಿಲ್ಲ. ಅದು ಆಮೇಲೆ ಪೊಲೀಸ್ ಮಾಹಿತಿ ತೊಗೊಂಡು ನಾನು ಹೇಳ್ತೀನಿ ಏನಾಗಿದೆ ಅಂತ. ಬಟ್ ಭಾಳ ಇವೆರಡು ದುರಂತ, ಭಾಳ ಅನ್ಯಾಯ ಇದು, ಭಾಳ ಭೀಕರವಾದ ಆಕ್ಸಿಡೆಂಟು, ಒಂದು ಗ್ಯಾಸ್ ಬಸ್ಟ್ ಆಗಿದ್ದು ಭಾಳ ಬೇಸರ.